ತಾವೆಲ್ಲ ಈ ವಿಡಿಯೋದಲ್ಲಿ ವೀಕ್ಷಣೆ ಮಾಡ್ತಿರ್ತಕ್ಕಂಥ ಸ್ಥಳ KRS back ವಾಟರ್ಲಿರ್ತಕ್ಕಂತಹ ಹರಿಕೋಡೆ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ಟೆಂಪಲ್. ಎಲ್ಲಿದೆ ಇದು? ಕೇವಲ ಮೈಸೂರಿಂದ ಬಹಳ ಹತ್ತಿರದಲ್ಲಿರ್ತಕ್ಕಂಥ ಸ್ಥಳ. ಕಣ್ಣಿಗೆ ಕಾಣುವಷ್ಟು ನೀರು, ಕಣ್ಣಿಗೆ ಕಾಣುವಷ್ಟು ನೀರು, ಅದ್ಭುತವಾದಂಥ ಸ್ಥಳ. ಇಲ್ಲಿ ನೋಡಿ, ನಿಮಗೆ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದೇ KRS ಡ್ಯಾಮ್ನ ಕಟ್ಟೆ. ಈ ಕಟ್ಟೆಯ ಬ್ಯಾಕ್ ವಾಟರ್ಲಿರ್ತಕ್ಕಂಥದ್ದೇ ಈ ಹರಿಕೋಡೆ ಅವರು ನಿರ್ಮಾಣ ಮಾಡಿರ್ತಕ್ಕಂಥ ವೇಣುಗೋಪಾಲ ಸ್ವಾಮಿ ಟೆಂಪಲ್. ಭಾಳ ಅದ್ಭುತವಾಗಿದೆ. ಒಳಗಡೆ 50ಕ್ಕಿಂತ ಹೆಚ್ಚು ಸ್ಮಾಲ್ ಸ್ಮಾಲ್ ಗುಡಿಗಳಿದೆ. ಒಳಗಡೆ ಫೋಟೋ ಮತ್ತು ವಿಡಿಯೋಗಳು ಹಲವಿಲ್ಲ. ಮತ್ತು ವಿಶೇಷ ಏನಂದರೆ ಅಂತಂದರೆ, ಈ ದೇವಸ್ಥಾನದ ಬಗ್ಗೆ ನಿಮಗೆ ವಿಶೇಷವೇನಂತಂದರೆ, ಈ ದೇವಸ್ಥಾನದಲ್ಲಿ ಯಾವುದೇ ರೀತಿ ಕಾಣಿಕೆ ಹಾಕಾಗಿಲ್ಲ, ಯಾವುದೇ ರೀತಿ ಮಂಗಳಾರತಿಗೆ ಕಾಣಿಕೆ ಹಾಕಾಗಿಲ್ಲ. ಭಾಳ ಅದ್ಭುತ. ಭಗವಂತನ ದರ್ಶನ ಮಾಡಬೇಕು, ಪ್ರಕೃತಿಯನ್ನು ಸವಿಬೇಕು. ಭಾಳ ಅದ್ಭುತವಾಗಿದೆ. ಒಮ್ಮೆ ಬಂದು ಎಲ್ಲರೂ ಕೂಡ ನೋಡಿ, ಎಂಜಾಯ್ ಮಾಡಿ, ವೀಕ್ಷಣೆ ಮಾಡಿ. BBA ವಾಯ್ಸ್ನಲ್ಲಿ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ.